ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ಜೀವಿಯು ದಿನಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ನಿದ್ರಿಸುತ್ತದೆ? ಆಪ್ಷನ್ಸ್ ಎ ಇರುವೆ, ಬಿ ಸಿಂಹ, ಸಿ ಜಿರಾಫೆ, ಡಿ ಆನೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜಿರಾಫೆ. ಜಿರಾಫೆಯು ದಿನಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ನಿದ್ರಿಸುತ್ತದೆ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ದೇಶವು ದೂರದರ್ಶನವನ್ನು ಕಂಡುಹಿಡಿದಿದೆ? Options A China, B Brazil, C Bharat, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ಅಮೆರಿಕ ದೇಶವು ದೂರದರ್ಶನವನ್ನು ಕಂಡುಹಿಡಿದಿದೆ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಚಹಾವನ್ನು ಕುಡಿಯುತ್ತಾರೆ? Options A China, B Bharat, C Nepal, D Pakistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಭಾರತ. ಭಾರತ ದೇಶದ ಜನರು ಹೆಚ್ಚು ಚಹಾವನ್ನು ಕುಡಿಯುತ್ತಾರೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ಗ್ರಹದ ಮೇಲೆ ವಜ್ರದ ಮಳೆಯಾಗುತ್ತದೆ? ಆಪ್ಷನ್ಸ್ ಎ ಶುಕ್ರ, ಬಿ ಬುಧ, ಸಿ ಯುರೇನಸ್, ಡಿ ಗುರು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಯುರೇನಸ್. ಯುರೇನಸ್ ಗ್ರಹದ ಮೇಲೆ ವಜ್ರದ ಮಳೆಯಾಗುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ಒಂಟೆ, ಬಿ ಆನೆ, ಸಿ ಜಿರಾಫೆ, ಡಿ ಕೋತಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜಿರಾಫೆ. ವಿಶ್ವದ ಅತಿ ಎತ್ತರದ ಪ್ರಾಣಿ ಜಿರಾಫೆ ಆಗಿದೆ. ನಿಮ್ಮ ಆರನೇ ಪ್ರಶ್ನೆ, ಮೋಟಾರ್ ಸೈಕಲ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Options A China, B Bharat, C Germany, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜರ್ಮನಿ. ಮೋಟಾರ್ ಸೈಕಲ್ ಅನ್ನು ಕಂಡುಹಿಡಿದ ದೇಶ ಜರ್ಮನಿಯಾಗಿದೆ. ನಿಮ್ಮ ಏಳನೇ ಪ್ರಶ್ನೆ, ಕೆಂಪು ಕೋಟೆಯನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ಸ್ ಎ ಐದು ವರ್ಷಗಳು, ಬಿ ಹತ್ತು ವರ್ಷಗಳು, ಸಿ ಹದಿನಾರು ವರ್ಷಗಳು, ಡಿ ಇಪ್ಪತ್ತೆರಡು ವರ್ಷಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಹತ್ತು ವರ್ಷಗಳು. ಕೆಂಪು ಕೋಟೆಯನ್ನು ನಿರ್ಮಿಸಲು ಹತ್ತು ವರ್ಷಗಳು ಬೇಕಾಯಿತು. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಯಾವ ನಗರದಲ್ಲಿ ಮೊದಲ ಮೆಟ್ರೋ ರೈಲು ಓಡಿತು? Options A Mumbai, B Delhi, C Hyderabad, D Kolkata. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಕಲ್ಕತ್ತಾ. ಭಾರತದ ಕಲ್ಕತ್ತಾ ನಗರದಲ್ಲಿ ಮೊದಲ ಮೆಟ್ರೋ ರೈಲು ಓಡಿತು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪಾಕಿಸ್ತಾನದಲ್ಲಿ ಹೆಚ್ಚು ಯಾವ ಭಾಷೆಯನ್ನು ಮಾತನಾಡುತ್ತಾರೆ? Options A Urdu, B Hindi, C Persian, D English. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಉರ್ದು. ಪಾಕಿಸ್ತಾನದಲ್ಲಿ ಹೆಚ್ಚು ಮಾತನಾಡುವ ಭಾಷೆ ಉರ್ದು ಆಗಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ತಿಂದರೆ ಮೆದುಳು ಆರೋಗ್ಯವಾಗಿರುತ್ತದೆ? ಆಪ್ಷನ್ಸ್ ಎ ಗೋಡಂಬಿ, ಬಿ ಕೇಸರಿ, ಸಿ ಬಾದಾಮಿ, ಡಿ ತೆಂಗಿನಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಗೋಡಂಬಿ. ಗೋಡಂಬಿಯನ್ನು ತಿನ್ನುವುದರಿಂದ ಮೆದುಳು ಆರೋಗ್ಯವಾಗಿರುತ್ತದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ನೋಕಿಯಾ ಯಾವ ದೇಶದ ಕಂಪನಿಯಾಗಿದೆ? Options A China, B Bharat, C Finland, D America.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ನೋಕಿಯಾ ಫಿನ್ಲ್ಯಾಂಡ್ ದೇಶದ ಕಂಪನಿಯಾಗಿದೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ವಿಶ್ವದ ಅತ್ಯಂತ ಆಳವಾದ ಸರೋವರ ಯಾವುದು? ಆಪ್ಷನ್ಸ್ ಎ ಚಿಲ್ಕ ಸರೋವರ, ಬಿ ಸುಪ್ರಿಯಾ ಕೆರೆ, ಸಿ ಬೈಕಲ್ ಸರೋವರ, ಡಿ ಶೇಷನಾಗ ಕೆರೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬೈಕಲ್ ಸರೋವರ. ವಿಶ್ವದ ಅತ್ಯಂತ ಆಳವಾದ ಸರೋವರ ಬೈಕಲ್ ಸರೋವರ. ನಿಮ್ಮ ಹದಿಮೂರನೇ ಪ್ರಶ್ನೆ, ಚಾವಣಿಯಿಂದ ಜಿಗಿದವರಿಗೆ ಯಾವ ದೇಶದಲ್ಲಿ ಶಿಕ್ಷೆಯನ್ನು ನೀಡಲಾಗುತ್ತದೆ? Options A China, B Japan, C America, D New York. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ನ್ಯೂಯಾರ್ಕ್. ಚಾವಣಿಯಿಂದ ಜಿಗಿದವರಿಗೆ ನ್ಯೂಯಾರ್ಕ್ ದೇಶದಲ್ಲಿ ಶಿಕ್ಷೆಯನ್ನು ನೀಡಲಾಗುತ್ತದೆ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಯಾವ ರೋಗವನ್ನು ಬ್ಲ್ಯಾಕ್ ಡೆತ್ ಎಂದು ಕರೆಯಲಾಗುತ್ತದೆ? Options A plague, B cancer, C ಜ್ವರ, ಡಿ ಮಲೇರಿಯಾ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಪ್ಲೇಗ್. ಪ್ಲೇಗ್ ರೋಗವನ್ನು ಬ್ಲ್ಯಾಕ್ ಡೆತ್ ಎಂದು ಕರೆಯಲಾಗುತ್ತದೆ. ನಿಮ್ಮ ಹದಿನೈದನೇ ಪ್ರಶ್ನೆ, ಹದಿನಾರು ವರ್ಷಗಳ ನಂತರ ಮಾನವನ ದೇಹದ ಯಾವ ಅಂಗವೂ ಬೆಳೆಯುವುದಿಲ್ಲ? ಆಪ್ಷನ್ಸ್ ಎ ಹಲ್ಲುಗಳು, ಬಿ ಕಿವಿ, ಸಿ ಕೂದಲು, ಡಿ ಮೂಗು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಹಲ್ಲುಗಳು. ಹದಿನಾರು ವರ್ಷಗಳ ನಂತರ ಮಾನವನ ದೇಹದಲ್ಲಿ ಹಲ್ಲುಗಳು ಬೆಳೆಯುವುದಿಲ್ಲ. ನಿಮ್ಮ ಹದಿನಾರನೇ ಪ್ರಶ್ನೆ, ಗರ್ಭಿಣಿಯರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ಸ್ ಎ ಮಾವಿನ ಹಣ್ಣು, ಬಿ ಸೇಬು, ಸಿ ದಾಳಿಂಬೆ, ಡಿ ಹಸಿ ಪಪ್ಪಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹಸಿ ಪಪ್ಪಾಯಿ. ಗರ್ಭಿಣಿಯರು ಹಸಿ ಪಪ್ಪಾಯಿ ಹಣ್ಣನ್ನು ತಿನ್ನಬಾರದು. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ಹಕ್ಕಿಗೆ ಹಗಲಿನಲ್ಲಿ ಕಾಣಿಸುವುದಿಲ್ಲ? ಆಪ್ಷನ್ಸ್ ಎ ಹದ್ದು, ಬಿ ಗಿಳಿ, ಸಿ ಗೂಬೆ, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಗೂಬೆ. ಗೂಬೆಗೆ ಹಗಲಿನಲ್ಲಿ ಕಾಣುವುದಿಲ್ಲ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ರಕ್ತದ ಹರಿವನ್ನು ವೇಗವಾಗಿ ಹೆಚ್ಚಿಸುವ ತರಕಾರಿ ಯಾವುದು? Options A beans, B carrot, C beetroot, D ಬೆಂಡೆಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬೀಟ್ರೋಟ್. ರಕ್ತದ ಹರಿವನ್ನು ವೇಗವಾಗಿ ಹೆಚ್ಚಿಸುವ ತರಕಾರಿ ಬೀಟ್ರೋಟ್ ಆಗಿದೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಷ್ಟ್ರಪತಿಗಳು ತಮ್ಮ ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರುತ್ತಿದ್ದರು? Options A Indira Gandhi, B Narendra Modi, C Manmohan Singh, D Abdul Kalam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಬ್ದುಲ್ ಕಲಾಂ. ಭಾರತದ ರಾಷ್ಟ್ರಪತಿಗಳಾಗಿದ್ದ ಅಬ್ದುಲ್ ಕಲಾಂ ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರುತ್ತಿದ್ದರು. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಬಿಗಿಯಾದ ಜೀನ್ಸ್ ಧರಿಸುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಉಸಿರುಗಟ್ಟುವಿಕೆ, ಬಿ ದುರ್ಬಲತೆ, ಸಿ ಮೊಣಕಾಲು ನೋವು, ಡಿ ಸ್ನಾಯುಗಳಲ್ಲಿ ನೋವು.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ದುರ್ಬಲತೆ. ಬಿಗಿಯಾದ ಜೀನ್ಸ್ ಧರಿಸುವುದರಿಂದ ದುರ್ಬಲತೆ ರೋಗವು ಬರುತ್ತದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಕಿಚಡಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಕಿಡ್ನಿ ಸ್ಟೋನ್, ಸಿ ಜ್ವರ, ಡಿ ಪೈಲ್ಸ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಮಲಬದ್ಧತೆ. ಕಿಚಡಿ ತಿನ್ನುವುದರಿಂದ ಮಲಬದ್ಧತೆ ರೋಗವು ವಾಸಿಯಾಗುತ್ತದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಹುಡುಗಿಯರು ಮಾತ್ರ ಮದ್ಯಪಾನ ಮಾಡಬಹುದಾದ ದೇಶ ಯಾವುದು? Options A Russia, B Peru, C Canada, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಪೇರು. ಹುಡುಗಿಯರು ಮಾತ್ರ ಮದ್ಯಪಾನ ಮಾಡಬಹುದಾದ ದೇಶ ಪೇರು ಆಗಿದೆ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಯಾವ ದೇಶದ ಶ್ರೀಮಂತರು ತಮ್ಮ ಬದಲು ಇತರರನ್ನು ಜೈಲಿಗೆ ಕಳಿಸುತ್ತಾರೆ? Options A China, B Japan, C Africa, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಚೀನಾ. ಚೀನಾ ದೇಶದ ಶ್ರೀಮಂತರು ತಮ್ಮ ಬದಲು ಇತರರನ್ನು ಜೈಲಿಗೆ ಕಳಿಸುತ್ತಾರೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಮುಸ್ಲಿಮರು ದಿನಕ್ಕೆ ಎಷ್ಟು ಬಾರಿ ನಮಾಜ್ ಮಾಡುತ್ತಾರೆ? ಆಪ್ಷನ್ಸ್ ಎ ಎರಡು ಬಾರಿ, ಬಿ ಐದು ಬಾರಿ, ಸಿ ಎಂಟು ಬಾರಿ, ಡಿ ಹತ್ತು ಬಾರಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಐದು ಬಾರಿ. ಮುಸ್ಲಿಮರು ದಿನಕ್ಕೆ ಐದು ಬಾರಿ ನಮಾಜ್ ಮಾಡುತ್ತಾರೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಕಾಫಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? Options A China, B India, C Brazil, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ಕಾಫಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಬ್ರೆಜಿಲ್ ಆಗಿದೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಲಾಂಛನದಲ್ಲಿ ಎಷ್ಟು ಸಿಂಹಗಳಿವೆ? ಆಪ್ಷನ್ಸ್ ಎ ನಾಲ್ಕು ಸಿಂಹಗಳು, ಬಿ ಐದು ಸಿಂಹಗಳು, ಸಿ ಎರಡು ಸಿಂಹಗಳು, ಡಿ ಮೂರು ಸಿಂಹಗಳು. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.